ಶ್ರೀ ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮ ಬಂಧುಗಳೇ, ನಾನು ಆದಿಶಂಕರ ಭಗವತ್ಪಾದಾಚಾರ್ಯರ ಶಿವಾನಂದ ಲಹರಿಯ ಹದಿನಾರು, ಹದಿನೇಳು, ಹದಿನೆಂಟು ಈ ಸ್ತೋತ್ರಗಳು ಮತ್ತು ಇದರ ಅರ್ಥನ ಮುಂದುವರಿಸ್ತೀನಿ. ಶಂಕರ ಭಗವತ್ಪಾದಾಚಾರ್ಯರು ತಮ್ಮ ಗುರುಗಳನ್ನು ಅರಸಿ ಹೊರಟಾಗ ಗುರು ಗೋವಿಂದ ಭಗವತ್ಪಾದಾಚಾರ್ಯರು ಅವರನ್ನು ಪರೀಕ್ಷೆ ಮಾಡಿದ ಇನ್ನೊಂದು ಸಂದರ್ಭನ ಹೇಳ್ತೀನಿ. ಶಂಕರರು ಅವರ ಗುರುಗಳನ್ನು ತಮ್ಮನ್ನು ಶಿಷ್ಯರಾಗಿ ಮಾಡಿ ಅಂತ ಸದಾಕಾಲ ಪ್ರಾರ್ಥಿಸ್ತಾನೆ ಇದ್ರಂತೆ. ಆಗ ಒಂದು ಪರೀಕ್ಷೆ ಕೊಟ್ಟಿದ್ದಾರೆ ಗೋವಿಂದ ಭಗವತ್ಪಾದಾಚಾರ್ಯರು, ವಿಷ್ಣು ಸಹಸ್ರ ನಾಮಕ್ಕೆ ಭಾಷ್ಯವನ್ನು ಬರೆಯಲು. ಅದು ಗೋವಿಂದ ಭಗವತ್ಪಾದಾಚಾರ್ಯರು, ಇದು ತುಂಬ ಕಷ್ಟವಾದ ಕೆಲಸ, ಈ ಪುಟ್ಟ ಬಾಲಕ ಶಂಕರನಿಗೆ ಇದು ಸಾಧ್ಯ ಇಲ್ಲ, ಹೆಚ್ಚು ಸಮಯ ತೆಗೆ ತೆಗೆದುಕೊಳ್ಳುತ್ತೆ, ನಾನು ಹೇಗಾದರೂ ಆಗಲಿ ಈ ಬಾಲಕನಿಂದ ಸ್ವಲ್ಪ ತಪ್ಪಿಸ್ಕೊಳ್ಬೋದು ಅಂತ. ಶಂಕರರು ಮಾರನೆಯ ದಿನವೇ ವಿಷ್ಣು ಸಹಸ್ರನಾಮ ಮತ್ತು ಅದರ ಭಾಷ್ಯವನ್ನು ಬರೆದು ಗುರುಗಳಿಗೆ ತಂದು ಒಪ್ಪಿಸ್ತಾರಂತೆ. ತುಂಬ ಆಶ್ಚರ್ಯ ಆಗುತ್ತಂತೆ ಗುರುಗಳಿಗೆ, ಇಂತಹ ಅಭೂತಪೂರ್ವವಾಗಿರುವಂತಹ ಕೆಲಸ ಮಾಡೋಕ್ಕೆ ಶಂಕರನಲ್ಲಿಗೆ ಶಂಕರನಲ್ಲದೆ ಬೇರೆ ಯಾರಿಗೆ ಸಾಧ್ಯ ಅಂದ್ಬಿಟ್ಟು, ನೀನೇ ನನ್ನ ಗುರು, ನಾನು ನಿನ್ನ ಶಿಷ್ಯ ಅಂತ ಹೇಳ್ತಾರಂತೆ. ಮತ್ತು ಅವರ ವಿದ್ಯೆಗಳನ್ನೆಲ್ಲ ಧಾರೆ ಎರಿತಾರಂತೆ. ಯೋಗ, ವೇದ, ಉಪನಿಷತ್, ವೇದಾಂತ ಎಲ್ಲವನ್ನು ಕಲಿಸುತ್ತಾ ಶಂಕರರಿಗೆ ಆಶೀರ್ವಾದ ಮಾಡ್ತಾರಂತೆ. ಹದಿನಾರನೆಯ ಶ್ಲೋಕ. ವಿರಿಂಚಿರ್ ದೀರ್ಘಾಯುರ್ ಭವತು ಭವತಾ ತತ್ಪರ ಶಿರಶ್ಚತುಷ್ಕಂ ಸಂರಕ್ಷಂ ಸ ಖಲು ಭುವಿ ದೈನ್ಯಂ ಲಿಖಿತವಾನ್ ವಿಚಾರ ಕೋವಾ ಮಾಂ ವಿಶದ ಕೃಪಯಾ ಪಾತಿ ಶಿವತೆ ಕಟಾಕ್ಷ ವ್ಯಾಪಾರ ಸ್ವಯಮಪಿ ಚ ದೀನಾವನಪರ. ಇದರ ಅರ್ಥ ಶಂಕರರು ಹೀಗೆ ಹೇಳಿದ್ದಾರೆ. ನಾವು ಕಳೆದ ಶ್ಲೋಕಗಳಲ್ಲಿ ಬ್ರಹ್ಮನ ಬಗ್ಗೆ ಮಾತಾಡಿದ್ದೀವಿ. ನಾವು ಬ್ರಹ್ಮನನ್ನು ನಮ್ಮ ಪ್ರಾರಬ್ಧ ಕರ್ಮದಂತೆ ಹಣೆ ಬರಹವನ್ನು ಬರೆದಿದ್ದಕ್ಕಾಗಿ ದೂರ್ತೀವಿ. ಆದರೆ ನಾವು ಹಾಗೆ ಮಾಡೋದು ಬೇಡ. ಅವನು ಚಿರಾಯುವಾಗಿರಲಿ, ಅವನು ತನ್ನ ನಾಲ್ಕು ತಲೆಗಳನ್ನು ರಕ್ಷಿಸಿಕೊಂಡಿರಲಿ ಪರಮೇಶ್ವರನಿಂದ ಯಾವಾಗಲೂ. ಯಾಕೆ ಅಂತಂದರೆ ಶಿವ ನಿನ್ನ ಕಡೆ ನಮ್ಮನ್ನು ತಿರುಗಲು ಮಾಡಿರೋದು ಬ್ರಹ್ಮನೇ. ಆದ್ದರಿಂದ ನಾವು ಅವನ ಉಪಕಾರನ ಸ್ಮರಿಸಬೇಕು. ನಿನ್ನ ಕಡೆ ನಾವು ತಿರುಗಿದ ಮೇಲೆ ಬ್ರಹ್ಮನ ಹಣೆ ಬರ ನಮ್ಮನ್ನೇನು ಮಾಡಿತು? ನೀನು ದೀನರ ರಕ್ಷಣೆಯಲ್ಲಿ ಆಸಕ್ತನಾಗಿದ್ದಿ, ಅದರಲ್ಲೇ ತತ್ಪನ ತತ್ಪರನಾಗಿದ್ದಿ. ನಿನ್ನ ಕೃಪಾ ಕಟಾಕ್ಷ ನಮ್ಮ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ. ಹಾಗಾಗಿ ಇದ್ದ ಮೇಲೆ ಬ್ರಹ್ಮನ ಬಗ್ಗೆ, ಬ್ರಹ್ಮ ನಮಗೆ ಬರೆದಿರುವ ಹಣೆ ಬರದ ಬಗ್ಗೆ ನಾವು ಏನು ಯೋಚನೆ ಮಾಡಬೇಕಾಗಿಲ್ಲ. ನೀನು ನಮ್ಮನ್ನು ಕಾಪಾಡ್ತೀಯಾ ಅಂತ ಶಂಕರರು ಇದರಲ್ಲಿ ತಿಳಿಸಿದ್ದಾರೆ. ಪಾರಾಯಣ ಮಾಡೋಣ.
ಹದಿನೇಳನೆಯ ಶ್ಲೋಕ. ಫಲಾದ್ವಾ ಪುಣ್ಯಾನಾಂ ಮಯಿ ಕರುಣಯಾ ವಾ ತ್ವಯಿ ವಿಭೋ ಪ್ರಸನ್ನೇಪಿ ಸ್ವಾಮಿನ್ ಭವದಮಲ ಪಾದಾಬ್ಜಯುಗಲಂ ಕಥಂ ಪಶ್ಯೇಯಂ ಮಾಂ ಸ್ಥಗಯತಿ ನಮ್ ನಮಸ್ಸಂಭ್ರಮಜುಷಾಂ ನಿಲಿಂಪಾನಾಂ ಶ್ರೇಣಿರ್ನಿಜ ಕನಕ ಮಾಣಿಕ್ಯ ಮಕುಟೈಃ. ಇದರ ಅರ್ಥ, ಪರಮೇಶ್ವರನ ದರ್ಶನ ಪಡೆಯೋದಕ್ಕೆ ನಮಗೆ ಪೂರ್ವಜನ್ಮಗಳ ಪುಣ್ಯ ಇರಬೇಕು, ಹಾಗೆ ಅವನ ಕರುಣೆಯೂ ಬೇಕು ನಮಗೆ. ಇದರಿಂದ ನಾವು ಅವನ ದರ್ಶನ ಪಡೆಯೋಕ್ಕೆ ಸಾಧ್ಯ. ಹೇಗೋ ನಾವು ಪೂರ್ವಜನ್ಮಗಳ ಪುಣ್ಯ ಕಲ ಫಲದಿಂದಲೋ ಅಥವಾ ಅವನಲ್ಲಿಟ್ಟಿರುವ ಭಕ್ತಿಯಿಂದಲೋ ಅವನು ನಮಗೆ ಪ್ರಸನ್ನ ಆಗ್ತಾನೆ. ಆದರೆ ನಾವು ಅವನ ದರ್ಶನ ಮಾಡೋಕ್ಕೆ ಹೋದಾಗ, ಶಂಕರ, ನಿನ್ನನ್ನು ದರ್ಶನ ಮಾಡೋಕ್ಕೆ ಸಾವಿರಾರು ದೇವರುಗಳು ಸಾಲಾಗಿ ಬಂದು ನಿಂತಿರ್ತಾರೆ. ಅವರ ಧರಿಸಿರುವಂತಹ ಅವರು ಧರಿಸಿರುವಂತಹ ಕನಕ ಮಾಣಿಕ್ಯ ರತ್ನಖಚಿತವಾದ ಕಿರೀಟಗಳು ನಮಗೆ ಅಡ್ಡ ಬರ್ತಾ ಇದೆ. ನಿನ್ನ ದರ್ಶನ ಮಾಡೋಕ್ಕೆ ನಾವು ಆಗ್ತಾ ಇಲ್ಲ. ನಿನ್ನನ್ನು ಅವೆಲ್ಲ ಮರೆ ಮಾಡ್ತಾ ಇದೆ, ನಿನ್ನ ಪಾದಕಮಲವನ್ನು ಅವೆಲ್ಲ ಮರೆ ಮಾಡ್ತಾ ಇದೆ. ನೀನೊಬ್ಬನು ಮಾತ್ರ ಸಾಧ್ಯ ಅವರಿಗೆ ಆಜ್ಞೆ ಮಾಡಿ ಅದನ್ನು ಪಕ್ಕಕ್ಕೆ ಸರಿಯುವಂತೆ ಮಾಡೋಕ್ಕೆ. ತಮ್ಮ ಕಿರೀಟಗಳನ್ನೆಲ್ಲ ಅವರು ಪಕ್ಕಕ್ಕೆ ತೆಗೆದಿಟ್ಟು ಅಂತ ನೀನು ಮಾಡಬೇಕು. ಇದು ನಿನಗೆ ಮಾತ್ರ ಸಾಧ್ಯ. ಇದು ನಮ್ಮ ಶಂಕರರು ಹೇಗೆ ನಮಗಾಗಿ ಅವತಾರ ತಾಳಿ ಹೇಗೆ ಭಕ್ತಿ ಮಾಡಬೇಕು ಶಿವನಲ್ಲಿ ಅಂತ ಪ್ರಾರ್ಥಿಸಿರುವಂತಹ ಲಹರಿಗಳು ಇವೆಲ್ಲ. ಹದಿನೆಂಟನೆಯ ಶ್ಲೋಕ. ತ್ವಮೇಕೋ ಲೋಕಾನಾಂ ಪರಮಫಲದೋ ದಿವ್ಯ ಪದವೀಂ ವಹಂತಸ್ತ್ವನ್ಮೂಲಾಂ ಪುನರಪಿ ಭಜಂತೆ ಹರಿಮುಖಾಃ ಕಿಯದ್ವಾ ದಾಕ್ಷಿಣ್ಯಂ ತವ ಶಿವ ಮದಾಶಾ ಚ ಕಿಯತಿ ಕದಾ ವಾ ಮದ್ರಾಕ್ಷಾಂ ವಹಸಿ ಕರುಣಾಪೂರಿತದೃಶಾ. ಇದರರ್ಥ, ಹೇ ಶಿವನೇ, ಈ ಪ್ರಪಂಚದಲ್ಲಿ ಶ್ರೇಷ್ಠವಾಗಿ ಫಲವನ್ನು ಕೊಡುವಂಥವರು ನೀನೊಬ್ಬನೇ. ನಿನ್ನಂಥ ಪರಮಶ್ರೇಷ್ಠನಾದ ದೇವರು ಮತ್ತೊಬ್ಬನಿಲ್ಲ. ನಿನ್ನಿಂದಲೇ ಈ ಸೃಷ್ಟಿ ಸ್ಥಿತಿ ಎಲ್ಲ ನಡೀತಾ ಇರೋದು. ಅಂಥ ಆ ಪದವಿಗಳನ್ನು ನೀನು ಎಲ್ಲ ದೇವರುಗಳಿಗೂ, ವಿಷ್ಣುವೇ ಮೊದಲಾದ ದೇವರುಗಳಿಗೂ ಕೊಟ್ಟಿದ್ದೀಯಾ. ಅವರೆಲ್ಲ ನಿನ್ನನ್ನು ಭಜಿಸ್ತಾ ಇರ್ತಾರೆ. ಆದರೆ ಶಂಕರ, ನಿನ್ನ ಔದಾರ್ಯ ಎಲ್ಲರ ಮೇಲೂ ಅಪಾರವಾಗಿರುವುದು, ಸ್ವಭಾವಕ್ಕೆ ಕೊನೆಯೇ ಇಲ್ಲ. ಆದರೆ ನನಗೆ ಮಾತ್ರ ತುಂಬ ಚಿಕ್ಕ ಆಸೆಗಳು, ಆಕಾಂಕ್ಷೆಗಳು ಇರೋದು. ನನಗೆ ಅಂಥ ದೊಡ್ಡ ಆಸೆಗಳಾದರೂ ಇಲ್ಲ. ನನ್ನನ್ನು ರಕ್ಷಣೆ ಮಾಡು, ನನ್ನ ಪ್ರಾರ್ಥನೆಯನ್ನು ನೀನು ಕೇಳಿ ನನ್ನನ್ನು ಕರುಣಿಸು, ನನ್ನ ಆಸೆಗಳನ್ನೆಲ್ಲ ಈಡೇರಿಸು ಅಂತ ಶಂಕರರು ಇದರಲ್ಲಿ ನಮಗಾಗಿ ಕೇಳಿದ್ದಾರೆ. ಈ ಎಲ್ಲ ಲಹರಿಗಳು ಶಂಕರನನ್ನು ನೋಡಿದ ತಕ್ಷಣ ನಾವು ಇದೆಲ್ಲ ನಮ್ಮ ಮನಸ್ಸಿಗೆ ತಂದುಕೊಂಡು ನಾವು ಅವನಿಗೆ ಭಕ್ತಿಯಿಂದ ನಮಸ್ಕರಿಸುವಂತೆ ಆಗಬೇಕು. ಒಳ್ಳೆಯದಾಗಲಿ. ಶ್ರೀ ಗುರುಭ್ಯೋ ನಮಃ.